Hi hello, welcome back to Shreesha Family YouTube channel. ಯಾರಿಗಾದರೂ ಗ್ರೋ ಬ್ಯಾಗ್ ಬೇಕು ಅಂತಾದರೆ ಕೇಳಿ ಆಯಿತಾ. ಮೊನ್ನೆ ಸ್ಟಾಕ್ ಇರಲಿಲ್ಲ, ತುಂಬ ಜನರಲ್ಲಿ ಹೇಳಿದೆ, ಕೇಳಿದವರೆಲ್ಲ ಸ್ಟಾಕ್ ಇಲ್ಲ ಅಂತ. ಇವಾಗ ಸ್ಟಾಕ್ ಬಂದಿದೆ, ಬೇಕು ಅಂತಾದರೆ ಕೇಳಿ. ನೆಕ್ಸ್ಟ್ ಇನ್ನು ಗಿಡ ನೆಡಲಿಕ್ಕೆ ಆಯಿತು ಅಂತ ಹೇಳಿದರೆ ಹೊಸ ಗಿಡ ನೆಡುವವರಿಗೆ ಈ ಮಳೆ ನಿಂತ ತಕ್ಷಣ ಹೊಸ ಗಿಡವನ್ನು ನೆಡ್ಬೋದು. ಸೊ ಹಾಗಿರುವವರು ಮೊನ್ನೆ ತಾನೇ ಒಬ್ಬರು ಹೇಳಿದರು ಟಬ್ಬಲ್ಲಿ ನೆಟ್ಟಂತ. ಅವರು ನನ್ನ ವೀಡಿಯೋ ನೋಡಿರಲಿಲ್ಲ, ಹಾಗೆ ಅವರು ನನ್ನ ವೀಡಿಯೋಸ್ ಎಲ್ಲ ನೋಡಿ ಕರೆದದ್ದು. ಅಂದರೆ ನಲ್ವತ್ತು ಟಬ್ಬು ತೆಗೆದಿದ್ದಾರೆ ಅಂತವರು. ದೊಡ್ಡ ಟಬ್ಬು, ಏನು ಪ್ರಯೋಜನ ಇಲ್ಲ ಟಬ್ಬಲ್ಲಿ ನೆಟ್ಟು ಅಂದರೆ ಅದು ಒಂದು ವರ್ಷದ ತನಕ ಮಾತ್ರ ನಿಲ್ಬೋದು ಅಷ್ಟೇ. ಟಬ್ ಅಂತ ಹೇಳಿದರೆ ಒಡೆದೋಗ್ತದೆ, ಈ ಪಾಟಿನ ಥರನೂ ಅಲ್ಲ ಅದು. ರೇಟ್ ಕಮ್ಮಿ ಅಂತೇಳಿ ಅವರು ನೂರು ರೂಪಾಯಿಗೆಲ್ಲ ಕೊಡ್ತಾರೆ ದೊಡ್ಡ ಟಬ್ ಅಂತೇಳಿ. ಅದರಲ್ಲಿ ಈ ಹೆವಿ ಬಿಸಿಲಿಗೆ ಏನಾಗ್ತದೆ ಅಂತ ಹೇಳಿದರೆ ಒಡೆದೋಗ್ತದೆ. ಸೊ ಹಾಗಾಗಿ ನಾನು ಒಂದು ಇದು ನನ್ನ ಕೈಯಿಂದ ನನಗೆ ನೀವು ತಗೊಳ್ಬೇಕು ಅಂತ ನಾನು ಒತ್ತಾಯ ಮಾಡೋದಲ್ಲ. ಗ್ರೋ ಬ್ಯಾಗ್ ಎಷ್ಟಾದರೂ ಸಹ ಬೆಸ್ಟೇ ನೋಡಿ. ಈ ಈ ರೀಪೋರ್ಟ್ ಮಾಡಿದರೆ ನೀವು ನೋಡಿರ್ಬೋದು, ಎಲ್ಲಿ ಆದರೂ ಒಂದು ಏನಾದರೂ ಆಗಿದೆ ನೋಡಿ, ಏನಿಲ್ಲ, ಅಷ್ಟು ಚೆನ್ನಾಗಿದೆ ನೋಡಿ. ಇಷ್ಟು ಮಳೆ ಬಂತು ಏನಾಗಲಿಲ್ಲ, ಕರೆಕ್ಟ್ ಹೋಲೆಲ್ಲ ಕರೆಕ್ಟ್ ಉಂಟು ನೋಡಿ. ಇಲ್ಲೆಲ್ಲ ಕಾಣ್ತಿರ್ಬೋದು ನಿಮಗೆ, ಈ ಹೋಲಲ್ಲಿ ಕರೆಕ್ಟಾಗಿ ನೀರು ಹೋಗ್ ಹೋಗ್ತದೆ. ಅಡಿಯಲ್ಲಿ ಸಹ ಹಾಗೆ, ಎಲ್ಲಿ ಸಹ ನೀರು ನಿಲ್ಲುವುದಿಲ್ಲ, ಕಾಣ್ತದ. ಇದಕ್ಕೆ ನಾನು ಜೀವಾಮೃತ ಎಲ್ಲ ಹಾಕಿದ್ದೇನೆ, ಆದರೂ ಸಹ ಎಂತ ಕಾಣೋದಿಲ್ಲ ನೋಡಿ. ಇದು ಇಷ್ಟು ದೊಡ್ಡ ಗಿಡ ನೋಡಿ, ಇಷ್ಟು ದೊಡ್ಡ ಗಿಡವನ್ನು ಈ ಗ್ರೋ ಬ್ಯಾಗಲ್ಲಿ ನೆಟ್ಟರೆ ಅದು ಕರೆಕ್ಟಾಗಿ ವೈಡಾಗಿ ಬೇರು ಬೇರೆಲ್ಲ ಹೋಗ್ತದೆ ನೋಡಿ. ಗಿಡ ಎಲ್ಲ ಒಳ್ಳೆ ರೀತಿಯಲ್ಲಿ ಚಿಗುರಿ ಬರ್ತದೆ. ಓಕೆ ನೋಡಿ, ಇದೆಲ್ಲ ನಾನು ಗ್ರೋ ಬ್ಯಾಗಲ್ಲಿ ನೆಟ್ಟಂಥ ಗಿಡ. ಇದು ಫೋರ್ಟಿ ಫೈವ್ ಲೀಟರಿನ ಗ್ರೋ ಬ್ಯಾಗ್. ಇದು ರೀಪೋರ್ಟ್ ಮಾಡಲಿಕ್ಕೆಲ್ಲ ಬೆಸ್ಟ್, ಏನಾಗುದಿಲ್ಲ ನೋಡಿ. ಎಷ್ಟು ಗಟ್ಟಿ ಉಂಟು ಗೊತ್ತಾ. ನಾನು ಅದಕ್ಕೋಸ್ಕರ ಇದನ್ನು ವೀಡಿಯೋಸ್ ಮಾಡೋದು, ಯಾಕಂತ ಹೇಳಿದರೆ ನನ್ನ ವೀಡಿಯೋವನ್ನು ನೋಡೋರು ತುಂಬ ಜನ ಇರ್ತಾರೆ ನೋಡಿ, ಹಾಗಾಗಿ ವೀಡಿಯೋಸ್ ಮಾಡ್ತಿದ್ದೇನೆ ನೋಡಿ. ಇದು ಸ್ಟಿಚ್ ನೋಡಿ, ಏನು ಸ್ವಲ್ಪ ಸಹ ಎಲ್ಲಿ ಸಹ ಇದಾಗಲಿಲ್ಲ, ಕರೆಕ್ಟ್ ಉಂಟು. ಇದಕ್ಕೆ ಎರಡು ವರ್ಷ ಆಗ್ತಾ ಬಂತು ಅಂತ ತೋರ್ತದೆ ನೋಡಿ. ಫುಲ್ ಮಣ್ಣು ಸಹ ಹಾಕಿದ್ದೇನೆ ಇದರಲ್ಲಿ, ದೊಡ್ಡ ಗಿಡ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಣ್ಣು ಹಾಕಿದ್ದೇನೆ. ಒಳ್ಳೆ ರೀತಿಯಲ್ಲಿ ಇದು ಕರೆಕ್ಟ್ ಫಿಟ್ಟಾಗಿ ನಿಂತಿದೆ ನೋಡಿ. ಮಣ್ಣೆಲ್ಲ ಹಾಕುವಾಗ ಫಿಟ್ ಮಾಡಿ ಮಣ್ಣು ಹಾಕಬೇಕು ನೋಡಿ. ಇದು ಸ್ವಲ್ಪ ಅಂಕು ಡೊಂಕಾಗಿದೆ, ಯಾಕೆ ಗೊತ್ತಾ? ಇಲ್ಲೊಂದು ಇಷ್ಟಿಗೆಯನ್ನು ಇಡಬೇಕಿತ್ತು, ಕರೆಕ್ಟ್ ರೌಂಡಾಗಿ ಇಟ್ಟು ಗ್ರೋ ಬ್ಯಾಗನ್ನು ಇಟ್ಟರೆ ನೋಡಿ ಇದು ಕರೆಕ್ಟ್ ಇಟ್ಟಿದ್ದಾರೆ. ಇದು ನನ್ನ ಹಸ್ಬೆಂಡ್ ಇಟ್ಟದ್ದು. ನಾನು ಹಾಗೆ ಚರ್ಚೆ ಮಾಡಿದ್ದೇನೆ ಅವರಲ್ಲಿ, ಎಷ್ಟು ಬೇಕಾದಕ್ಕೆ ಬ್ರಿಕ್ಸ್ ತುಂಬ ಬೇಕಲ್ವ ನೀವು ಹಾಗೆ ಇಡ್ತಿದ್ರೆ ಅಂತ. ಮಾತ್ರ ಅವರು ಹೇಳಿದರು, ನೋಡು ಅದನ್ನು ಹಾಗೆ ಇಟ್ಟು ನೋಡು, ಚೆನ್ನಾಗಿ ಕರೆಕ್ಟ್ ನಿಲ್ತದೆ ಅದು ಅಂತ. ಇದಕ್ಕೆಲ್ಲ ನಾನು ಸ್ವಲ್ಪ ಕಂಜೂಸ್ ಮಾಡಿದೆ ನೋಡಿ, ಹಾಗಾಗಿ ಅದು ಸ್ವಲ್ಪ ಡೊಂಕಾಗಿದೆ ನೋಡಿ ಇಲ್ಲಿ ಈ ಸೈಡಲ್ಲಿ. ಅದು ಯಾಕೆಂತ ಹೇಳಿದರೆ ತುಂಬ ಭಾರ ಇರ್ತದಲ್ವ, ಹಾಗಾಗಿ ಒಂದು ಸೈಡಲ್ಲಿ ಇದು ಬ್ರಿಕ್ಸ್ ಇಲ್ಲ ಅಂತಾಗೋದು ಅಲ್ಲಿಗೆ ಆ ಸೈಡಿಗೆ ಕೂತ್ಕೊಳ್ತದೆ. ಹಾಗೆ ಅದಕ್ಕೆ ಹೇಳೋದು ನೋಡಿ, ಅದೆಲ್ಲ ಕರೆಕ್ಟ್ ನಿಂತಿದೆ ನೋಡಿ, ಕರೆಕ್ಟಾಗಿ ಇಟ್ಟಿದ್ದೇನೆ. ಇದು ಫೋರ್ಟಿ ಫೈವ್ ಲೀಟರ್, ಇದು ರೀಪೋರ್ಟ್ ಮಾಡಲಿಕ್ಕಿರುವಂಥದ್ದು, ದೊಡ್ಡ ಗಿಡವನ್ನು ರೀಪೋರ್ಟ್ ಮಾಡಿ ಇಡಲಿಕ್ಕಿರುವಂಥದ್ದು. ನಾನೀಗ ಗಿಡ ಎಲ್ಲ ಹೋದ ನಂತರ ಸ್ವಲ್ಪ ರೀಪೋರ್ಟ್ ಮಾಡಬೇಕು ಅಂತಿದ್ದೇನೆ ನೋಡಿ. ಟ್ವೆಂಟಿ ಫೈವ್ ಲೀಟರಲ್ಲಿ ಇಲ್ಲಿ ನೆಟ್ಟಿದ್ದೇನೆ ನೋಡಿ.
ಇದು ಟ್ವೆಂಟಿ ಫೈವ್ ಲೀಟರಲ್ಲಿ ನೆಟ್ಟ ಗಿಡ. ಇದು ದೊಡ್ಡದಾಗಿ ಕಂಡರೂ ಸಹ ಇದು ಗಿಡ ಅಷ್ಟು ಪ್ರಾಯದ ಗಿಡ ಅಲ್ಲ, ಚಿಕ್ಕ ಗಿಡ ಇದು. ನೋಡಿ, ಬುಡ ಕಾಣ್ಬೋದು ನಿಮಗೆ, ಬುಡ ಕಾಣುವಾಗಲೇ ಗೊತ್ತಾಗ್ತದೆ ನೋಡಿ, ಇದು ದೊಡ್ಡ ಇದಾದ ಗಿಡ ಅಲ್ಲ. ಗ್ರೋ ಬ್ಯಾಗಲ್ಲಿ ನೆಟ್ಟ ತಕ್ಷಣ ಗಿಡ ತುಂಬ ವೈಡಾಗಿ ಗೆಲ್ಲು ಜಾಸ್ತಿ ಬರ್ತದೆ. ಇದಕ್ಕೂ ಇದಕ್ಕಿರುವಂಥ ವ್ಯತ್ಯಾಸ ನೋಡಿ ಹೇಗುಂಟು. ಇದು ಫೋರ್ಟಿ ಫೈವ್ ಲೀಟರಲ್ಲಿ ನಾನು ರೀಪೋರ್ಟ್ ಮಾಡಿದಂಥ ಗಿಡ. ಅದರಲ್ಲಿ ಹುಲ್ಲೆಲ್ಲ ಬಂದಿದ್ದೀನಿ, ಎಲ್ಲ ಕ್ಲೀನ್ ಮಾಡಬೇಕು. ಗಿಡ ಮಾತ್ರ ನೋಡಿ ನೆಲದಲ್ಲಿ ನೆಟ್ಟ ಆ ಒಂದು ಫೀಲೇ ಉಂಟು ನೋಡಿ ಇದರಲ್ಲಿ. ಇನ್ನು ನೋಡಿ ನಾನು ತೋರಿಸ್ತೇನೆ. ನೆಕ್ಸ್ಟ್ ನಮ್ಮ ಪಾಟಲ್ಲಿ ನೆಟ್ಟ ಗಿಡವನ್ನು ನೋಡಿ, ಸೇಮ್ ಅದೇ ಪ್ರಾಯದ ಗಿಡದು ನೋಡಿ. ಇದು ಇದು ಪಾಟಲ್ಲಿರುವಂಥ ಗಿಡ, ಸೇಮ್ ಗ್ರೋ ಬ್ಯಾಗಲ್ಲಿ ಇರುವಂಥ ಅದೇ ಸೆಟ್ಟಲ್ಲಿರುವಂಥದ್ದು. ಆ ಆ ಗಿಡದ ಒಂದು ವ್ಯತ್ಯಾಸ ಹೇಗುಂಟು ಹೇಳಿ ನೋಡಿ. ಅದಕ್ಕೂ ಅದಕ್ಕೂ ವ್ಯತ್ಯಾಸ ತುಂಬಾ ಉಂಟು. ಗ್ರೋ ಬ್ಯಾಗಲ್ಲಿ ಸಹ ನಮ್ಮ ಪಾಟಲ್ಲಿ ಸಹ, ಅಂದರೆ ಪಾಟಲ್ಲಿ ಒಂದೂವರೆ ವರ್ಷ ಎರಡು ವರ್ಷದ ತನಕ ಏನಾಗೋದಿಲ್ಲ, ತುಂಬ ಚೆನ್ನಾಗಿ ಇರ್ತದೆ. ಇಲ್ಲಿ ಜಾರ್ತದೆ ಆಯಿತಾ, ಫ್ಲೋರೆಲ್ಲ ಹಾಳಾಗಿದೆ. ಸೊ ಹಾಗಾಗಿ ಗ್ರೋ ಬ್ಯಾಗ್ ಬೇಕು ಅಂತಾದರೆ ನನಗೆ ನೀವು ಮೆಸೇಜ್ ಮಾಡಿ. ಆಲ್ರೆಡಿ ಇವಾಗ whatsup ನಂಬರ್ ನಾನು ಕೊಡ್ತೇನೆ ಎಲ್ಲರಿಗೆ ಸಹ, ಇದರಲ್ಲೂ ಸಹ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ ನಾನು, ಬೇಕಿದ್ದರೆ ಹೇಳಿ. ಯಾಕೆಂದರೆ ಒಂದು ಟೂ ಹಂಡ್ರೆಡ್ ಪೀಸ್ ಬಂದ ತಕ್ಷಣ ನನಗೆ ಆರ್ಡ್ರ್ ಬರ್ತದೆ, ಎಲ್ಲ ಖಾಲಿ ಆಗ್ತದೆ. ಸೊ ಹಾಗಾಗಿ ಹೇಳಿದ್ದು ನಾನು, ಬೇಕಾದವರು ಮೊದಲೇ ಹೇಳಿ, ನಾನದು ಕೊರಿಯರ್ ಮಾಡುವ. ಮತ್ತೊಂದು ವಿಷಯ, ನನಗೆ ಪುತ್ತೂರು ವಿಟ್ಲ ಸೈಡಿಗೆ ಹೋಗ್ಲಿಕ್ಕುಂಟು ನಾಳಿದ್ದು. ಹಾಗೆ ಯಾರಿಗಾದರೂ ಬೇಕು ಅಂತಾದರೆ ಡೈರೆಕ್ಟ್ ತಗೊಂಡು ಹೋಗ್ತೇನೆ, ಆಗ ಕೊರಿಯರ್ ಚಾರ್ಜ್ ಬರಲಿಕ್ಕಿಲ್ಲ. ಪುತ್ತೂರಿನ ಒಬ್ಬರು ಸಬ್ಸ್ಕ್ರೈಬರ್ ಹೇಳಿದರು ಮೊನ್ನೆ, ನಮಗೆ ಬೇಕು ಮೇಡಮ್ ಅಂತ. ಆಗ ನಾನು ಹೇಳಿದಂಗೆ ಅಲ್ಲಿಗೆ ಬರಲಿಕ್ಕೆ ಉಂಟು ಅಂತ, ಆಗ ತಗೊಂಡು ಹೋಗು ಅಂತೇಳಿ ನಾಳಿದ್ದು ಹೋಗುವಾಗ ತಗೊಂಡು ಹೋಗ್ತೇನೆ. ಅದೇ ರೀತಿ ಯಾರಿಗಾದರೂ ಬೇಕು ಅಂತಾದರೆ ಹೇಳಿ, ವಿಟ್ಲ ಪುತ್ತೂರು ಸೈಡಿಗೆ ಮಾತ್ರ, ಬೇರೆ ಕಡೆ ನಾನು ಹೋಗೋದಿಲ್ಲ. ಅಕ್ಕನ ಮನೆಲ್ಲ ತ ತಮ್ಮನ ಮದುವೆ ಅಂತ ಹೇಳಿದಲ್ಲ, ಅದು ಪುತ್ತೂರಲ್ಲಿ. ಸೊ ಹಾಗಾಗಿ ಪುತ್ತೂರಿಗೆ ಹೋಗ್ತಿದ್ದೇನೆ. ಆಗ ಬೇಕು ಅಂತಾದರೆ ನಾವು ಗಾಡಿಯಲ್ಲಿ ಹಾಕಿಕೊಳ್ತೇವೆ. Okay, twenty five litre, forty five litre, ಅದೇ ರೀತಿ ಬೇರೆ ಬೇರೆ ಸೈಜಲ್ಲಿ ಉಂಟು. ಇದು ಮಲ್ಲಿಗೆ ಗಿಡಕ್ಕೆ ಮಾತ್ರ ಅಲ್ಲ, ತರಕಾರಿ ಮಾಡ್ತಿದ್ರು ಸಹ ಬೆಸ್ಟ್. ಟ್ವೆಂಟಿ ಫೈವ್ ಲೀಟರಿನ ಬದಲಾಗಿ ಫಿಫ್ಟೀನ್ ಲೀಟರ್ ಉಂಟು ಚಿಕ್ಕ ಗ್ರೋ ಬ್ಯಾಗ್, ಮೆಣಸಿನ ಗಿಡ ಎಲ್ಲ ನೆಡಲಿಕ್ಕೆಲ್ಲ ಬೆಸ್ಟ್. ಅಂದರೆ ಇದರ ಒಂದು ಪ್ರತ್ಯೇಕತೆ ಏನು ಅಂತ ಹೇಳಿದರೆ, ನಾವು ಒನ್ ಟೈಮ್ ಗಿಡ ನೆಟ್ಟು ಅದನ್ನು ಅಂದರೆ ನೆಕ್ಸ್ಟ್ ಟೈಮಿಗೆ ಆಗುವಾಗ ಅದನ್ನು ಪಾಟ್ ಏನಾಗೋದಿಲ್ಲ, ಎಂಥ ಕಟ್ಟಿಂಗ್ ಸಹ ಆಗೋದಿಲ್ಲ. ಸೊ ಹಾಗಾಗಿ ಅದನ್ನು ರೀಪೋರ್ಟ್ ಮಾಡಿ ಗಿಡ ಹಾಳಾದ ನಂತರ ಬೇರೆ ಗಿಡವನ್ನು ಅದೇ ಗ್ರೋ ಬ್ಯಾಗಲ್ಲಿ ನೆಡಲಿಕ್ಕೆ ಆಗ್ತದೆ ನಮಗೆ. ಮತ್ತು ಆ ವೈಟ್ ಕಲರಿನ ಗ್ರೋ ಬ್ಯಾಗ್ ಅಂತ ಹೇಳಿದರೆ ಒನ್ ಟೈಮ್ ಮಾತ್ರ, ನೆಕ್ಸ್ಟ್ ಟೈಮಿಗೆ ನಾವು ನೆಡುವಾಗ ಅದು ಕಟ್ಟಾಗಿ ಹೋಗ್ತದೆ, ಬಿಸಿಲಿಗೆ ಒಡೆದೋಗ್ತದೆ. ಬಟ್ ಇದು ಏನಾಗೋದಿಲ್ಲ. ಸೊ ಹಾಗಾಗಿ ಯಾರಿಗಾದರೂ ಬೇಕು ಅಂತಾದರೆ ಕಾಂಟ್ಯಾಕ್ಟ್ ಮಾಡಿ. ಓಕೆ.